ನಿರಪರಾಧಿ ಅಂತ ಪ್ರೂವ್ ಆಗಿ ನಮ್ಮ ಡಿ ಬಾಸ್ ಏನಾದರೂ ಆಚೆ ಕಡೆ ಬಂದರೆ ನಿಮ್ಮ ಮೇಲೆ ಯಾವ್ಯಾವ ಕೇಸ್ ಹಾಕಬೇಕು? ಸಾಕ್ಷಿನೇ ಇಲ್ಲದೆ ಇರೋ ವಿಷಯನ ಈ ರೇಂಜಿಗೆ ಸೆಲೆಬ್ರಿಟಿ ಅಂತ ರುಬ್ಬಾಕ್ತಿದ್ದೀರಲ್ಲ, ಥೂ, ನಾಚಿಕೆ ಆಗದೇ ಇಲ್ವೇನೋ ನಿಮಗೆ? ತಪ್ಪು ಯಾರೇ ಮಾಡಿರಲಿ ಶಿಕ್ಷೆ ಆಗಲೇಬೇಕು. ಅದು ಡಿ ಬಾಸ್ ಆದರೂ ಆಗಿರಲಿ, ಅವರ ಹುಡುಗರುಗಳಾದರೂ ಆಗಿರಲಿ. ಇದೇ ಆಕ್ರೋಶ, ಇದೇ ಪೌರುಷ, ಇದೇ ಗಂಡಸ್ತನ. ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ಅತ್ಯಾಚಾರ ಆಗಿ ಕೊಲೆ ಮಾಡ್ತವ್ರೆ, ಅದ್ಯಾವುದು ನಿಮ್ಮ ಕಣ್ಣಿಗೆ ಕಾಣಿಸೋದೇ ಇಲ್ವಾ? ಯಾಕೆ ಅವ್ರು ಯಾರು ಸೆಲೆಬ್ರಿಟಿ ಅಲ್ಲ ಅಂತನಾ? ಅಪ್ಪು ಸರ್, ಅಪ್ಪು ಅವರು ದೇವ್ರು, ಅವ್ರ ಬಗ್ಗೆನೂ ಮಾತಾಡೋ ರೈಟ್ಸ್ ನಿಮಗಿಲ್ಲ. ಅಂದರೆ ಕರ್ನಾಟಕದಲ್ಲಿ ಏನು ನಡೀತೈತೆ, ಏನು ನಡೀತಲ್ಲ, ಎಲ್ಲ ಹೆಂಗೆ ನೋಡೋದು, ಏನು ಆಗ್ತೈತೆ ಅಂತಲೇ ಗೊತ್ತಾಗ್ತಿಲ್ಲ. ಒಂದು ಕಡೆ ನೋಡಿದ್ರೆ ಈ ಸರ್ಕಾರ ಗೌರ್ಮೆಂಟಿಂದ ದಿನೇ ದಿನ ಎಲ್ಲ ರೇಟ್ ಕೂಡ ಜಾಸ್ತಿ ಆಗ್ತೈತೆ, ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಈ ನ್ಯೂಸ್ ಚಾನಲ್ ಅವ್ರಿಗಂತೂ ಹಬ್ಬ ಆದಂಗೆ ಆಗ್ಬಿಟ್ಟೈತೆ. darshan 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 darshan, ಬೇರೆ ಇನ್ನೇನಿಲ್ಲ. darshan ಯಾರು ಸತ್ತೋತವ್ರೆ, ಯಾರು ಬದುಕೋರೆ, ರಾಜ್ಯ ಏನಾಗ್ತೈತೆ, ಎಂತೈತೈತೆ, ಏನು ಬೇಡ ಇವರಿಗೆ. darshan ಮಾತ್ರ ಬೇಕು, darshan ನ್ಯೂಸ್ ಮಾತ್ರ ಬೇಕು ಅನ್ನಂಗೆ ಆಗೋಗೈತೆ ಪರಿಸ್ಥಿತಿ. ಪೊಲೀಸವ್ರು ವಿಚಾರಣೆ ಮಾಡ್ತವ್ರೆ, ಪೊಲೀಸವರೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಅಂಥದ್ರಲ್ಲಿ ಇವ್ರು ನ್ಯೂಸ್ ಚಾನಲ್ ಅವ್ರು ಇವರೇ ಅನ್ಕೊಂಡು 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 ಮಾತಾಡ್ತಿರೋ ಮಾತುಗಳನ್ನಂತೂ ಕಿವಿಲಿ ಕೇಳೋಕೈತಲ್ಲ, ಕಿವಿಲಿ ರಕ್ತ ಬತ್ತೈತೆ. ಯಾವ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರು darshan ಹಂಗಂತೆ ಹಿಂಗಂತೆ ಹಿಂಗಂತೆ ಹಂಗಂತೆ. ನಮ್ಮ ನ್ಯೂಸ್ ಚಾನಲ್ ಅವ್ರಿಗೆ ಕೇಳೋದು ಒಂದೇ ಒಂದು ಮಾತು, ಸರ್ ಹಂಗಂತೆ ಹಿಂಗಂತೆ ಅಂತ ಹೇಳೋದಕ್ಕಿಂತ ನೀವೇನಾದರೂ ಅದೇ ಸ್ಟೇಷನ್ ಒಳಗಡೆ, ಅನ್ನಪೂರ್ಣೇಶ್ವರಿ ಸ್ಟೇಷನ್ ಏನಿದೆ ಅದ್ರೊಳಗಡೆ ಹೋಗ್ಬಿಟ್ಟು CCTV ಏನಾದ್ರು ಇಟ್ಬಿಟ್ಟು ಬಂದಿದ್ದೀರಾ, ಇಲ್ಲ ಮೈಕ್ ಏನಾದರೂ ಇಟ್ಬಿಟ್ಟು ಬಂದಿದ್ದೀರಾ? ಅದೇನು ಅಲ್ಲಿ ನಡೀತಾ ಇರೋದು? ಅವ್ರು ಪೊಲೀಸವರೇ ಹೊರಗಡೆ ಬಂದು ಹೇಳ್ತಾ ಇಲ್ಲ, ಲಾಯರ್ ಬಂದು ಏನೂ ಮಾತಾಡ್ತಾ ಇಲ್ಲ ಅಂದಮೇಲೆ ನಿಮಗೆ ಹೆಂಗೆ ಸರ್ ಗೊತ್ತಾಗುತ್ತೆ? ಇದು ಕ್ವಶನಿಗೆ ಆನ್ಸರ್ ಮಾಡಿ. ಇನ್ನು ನೆಕ್ಸ್ಟು ಇದೆಲ್ಲ ಬಿಟ್ಟು ನಮ್ಗೆ ಬೇಡದೇ ಇರೋ ಏನೋ ಬೇಡದೇ ಇರೋದು ಇದು ಏನಂತ ಅಂದರೆ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು. ರೇಣುಕಾಸ್ವಾಮಿ ಮತ್ತು ಇನ್ನೊಂದು ಹುಡುಗಿಗೆ ಏನೋ ಮರ್ಮಾಂಗದ ಫೋಟೋ ಆಗಲಿ, ಪ್ರೈವೇಟ್ ಫೋಟೋ ಅದು ಇದು ಬ್ಯಾಡ್ ಮೆಸೇಜು ಮಾಡಿದ್ದು ತಪ್ಪು. ಯಾವುದೇ ಹೆಣ್ಮಕ್ಳಾದರೂ ಅದನ್ನು ಎಕ್ಸೆಪ್ಟ್ ಮಾಡಲ್ಲ. ಅದರಲ್ಲಿ ಡಿ ಬಾಸ್ ಸರ್ ಏನೋ ಇನ್ವಾಲ್ವ್ ಆಗಿದ್ದಾರೆ ಅಂದರೆ ಅದು ನಮಗೆ ಗೊತ್ತಿಲ್ಲದೆ ಇರೋ ವಿಷಯ, ನಮಗೆ ಬೇಡದೇ ಇರೋ ವಿಷಯ. ಅದಕ್ಕೆ ಕಾನೂನಿದೆ, ಕಾನೂನು ಕ್ರಮ ಕೈ ತಗೊಂಡೇ ತಗೊಳ್ಳುತ್ತೆ. ತಪ್ಪು ಯಾರೇ ಮಾಡಿರಲಿ ಶಿಕ್ಷೆ ಆಗಲೇಬೇಕು. ಅದು ಡಿ ಬಾಸ್ ಆದರೂ ಆಗಿರಲಿ, ಅವರ ಹುಡುಗರುಗಳಾದರೂ ಆಗಿರಲಿ, ಯಾರೇ ಮಾಡಿರಲಿ ತಪ್ಪು ತಪ್ಪೇನೆ. ಹಂಗಂತ ಬಂದರೆ ಅಜಿತ್ ಸರಿಗೆ ನಾನು ಡೈರೆಕ್ಟಾಗಿ ಕ್ವಶನ್ಸ್ಗಳು ಕೇಳ್ತಾ ಇದ್ದೀನಿ, ಇದಕ್ಕೆ ನಿಮಗೆ ತಾಕತ್ತಿದ್ರೆ ಆನ್ಸರ್ ಮಾಡಿ. ನೀವೇನೋ ಮೀಡಿಯಾದಲ್ಲಿ ಇದು ಮಾಡೋದು ಅದು ಮಾಡೋದು ಏನು ಬೇಡ, ನನ್ನ ನಂಬರಿಂದ ಬೇಕಾದ್ರೆ ನಿಮಗೆ ಮೆಸೇಜ್ ಹಾಕಿದ್ದೀನಿ, ನೀವು ರಿಪ್ಲೈ ಮಾಡಿಲ್ಲ. ಏನಂತ ಅಂದರೆ ನೀವು ಸೋಷಲ್ ವರ್ಕರು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಏನೋ ಫೇಮಸ್ ರಿಪೋರ್ಟರು, ಅದ್ರ ಬಗ್ಗೆನೂ ಯಾವುದೂ ಮಾತಿಲ್ಲ. ಏಕೆಂದರೆ ನರೇಂದ್ರ ಮೋದಿ ಅವ್ರ ಬಗ್ಗೆ ಮಾತಾಡಿದಾಗ ನಮಗೂ ಅನಿಸಿತ್ತು, ನೀವೇನೋ ಒಳ್ಳೆ ಆ್ಯಂಕರಿಂಗು ಇಂಥವ್ರು ಬೇಕು ನಮಗೆ ಅಂತ ನಮಗೆ ಅನಿಸಿತ್ತು. ಬಟ್ ನೀವು ಏನಕ್ಕೆ darshan ಸರ್ ವಿಷಯದಲ್ಲಿ ಇಷ್ಟೊಂದು ಇನ್ವಾಲ್ವ್ ಆಗ್ತಿದ್ದೀರಾ ಅಂತ ಗೊತ್ತಾಗ್ತಲ್ಲ. ನೀವೇ ಜಡ್ಜ್ ಆಗ್ಬಿಟ್ಟಿದ್ರಲ್ಲ, ನೀವೇ ಕೋರ್ಟ್ ಆಗ್ಬಿಟ್ಟಿದ್ರಲ್ಲ, ನೀವೇ ಲಾಯರ್ ಆಗ್ಬಿಟ್ಟಿದ್ದೀರ. ಪ್ರತಿಯೊಂದಕ್ಕೂ ಯಾವುದಾದ್ರೂ ವಿಷಯ ಲಿಂಕ್ ಮಾಡಿಕೊಂಡು ಅವ್ರ ಬಗ್ಗೆ ಬೈಲಿಲ್ಲ ಅಂದರೆ ನಿಮಗೆ ತಿಂದಿದ್ದನ್ನ ಅರ್ಗದೇ ಇಲ್ಲ. ಅಕಸ್ಮಾತ್ ನಿರಪರಾಧಿ ಅಂತ ಪ್ರೂವ್ ಆಗಿ, ಅಕಸ್ಮಾತ್ ನಿರಪರಾಧಿ ಅಂತ ಪ್ರೂವ್ ಆಗಿ ನಮ್ಮ ಡಿ ಬಾಸ್ ಏನಾದರೂ ಆಚೆ ಕಡೆ ಬಂದರೆ ನಿಮ್ಮ ಮೇಲೆ ಯಾವ್ಯಾವ ಕೇಸ್ ಹಾಕಬೇಕು? ಅಭಿಮಾನಿಗಳು ಫ್ಯಾನ್ಸ್ಗಳಿಗೂ ಬೈತೀರಾ, darshan ಸರ್ಗೂ ಬೈತೀರಾ, ಎಲ್ರಿಗೂ ಬೈತೀರಾ. ಯಾಕೆ ಆ ವ್ಯಕ್ತಿ 100 ಒಳ್ಳೆ ಕೆಲಸ ಮಾಡಿದ್ದಾರೆ, ಒಂದೇ ಒಂದು ವ್ಯಕ್ತಿ ಕೆಳಗೆ ಬಿದ್ದೋಗೋರೆ ಇವಾಗ ಅಂದರೆ ಎಷ್ಟು ಮಣ್ಣು ಮುಚ್ಚಕ್ಕೆ ಎಷ್ಟು ಟ್ರೈ ಮಾಡ್ತಿದ್ದೀರಾ ನೀವು. ಮಣ್ಣಲ್ಲ, ಒಂದೇ ಒಂದು ಏನೋ ಮಣ್ಣಿನ ಪುಡಿನೂ ಉದುರ್ಸೋಕ್ಕಾಗಲ್ಲ. ಏಕೆ ಅಂತ ಅಂದರೆ ಅವ್ರ ಹತ್ರ ಅಭಿಮಾನಿ ಸಾಮ್ರಾಜ್ಯನೇ ಐತೆ, ಆಯಿತಾ? ನೆಕ್ಸ್ಟು ಇದೇ ಕ್ವಶನ್ನ ನಾನು ಎಲ್ಲರಿಗೂ ಕೇಳೋದಕ್ಕೆ ಇಷ್ಟಪಡ್ತೀನಿ. ಏನಂತ ಅಂದರೆ, ಈಗ darshan ಸರ್ ವಿಷಯದಲ್ಲಿ ನೀವು ಇಷ್ಟೊಂದು ನೆಗೆಟಿವ್ ಕಮೆಂಟ್ಸು, ನೆಗೆಟಿವ್ ಆಗಿ ಥಾಟ್ ಮಾಡೋದು, ಇದನ್ನು ಹೈಲೈಟ್ ಮಾಡೋದು ಮಾಡ್ತಿದ್ದೀರಲ್ಲ, ಇದೇ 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 ಆಕ್ರೋಶ, ಇದೇ ಪೌರುಷ, ಇದೇ ಗಂಡಸ್ತನ, ಇದೇ ಎಲ್ಲರಿಗೂ ಕೋಪ, ಆಕ್ರಂದನ. ಯಾಕೆ ಸೌಜನ್ಯ ಪರ ಇರಲಿಲ್ಲ? ಅದು ಹುಡುಗಿ ತಾನೇ, ಯಾಕೆ ಆ ಹುಡುಗಿ ಸೆಲೆಬ್ರಿಟಿ ಅಲ್ಲ ಅಂತನಾ? ಬೇಡ, ಆಯಿತು. ನೇಹಾ ಪರ ಕೊಲೆ CCTV ಫುಟೇಜಲ್ಲಿ ರೆಕಾರ್ಡಿಂಗ್ ಇದೆ, ಆ ಹುಡುಗಿಗೆ ನ್ಯಾಯ ಎಲ್ಲಿ ಸಿಕ್ತು? ಅದನ್ನು ಕೇಳೋಕೆ ಯಾವುದಿಲ್ಲ. ಇದು ಯಾವುದೋ ಸಾಕ್ಷಿನೇ ಇಲ್ಲದೆ ಇರೋ ವಿಷಯನ ಈ ರೇಂಜಿಗೆ ಸೆಲೆಬ್ರಿಟಿ ಅಂತ ರುಬ್ಬಾಕ್ತಿದ್ದೀರಲ್ಲ. ಈ ಥರ ಎಷ್ಟೋ ಕೊಲೆಗಳಾಗ್ತೈತೆ, ಎಷ್ಟೋ ಏನದು ಇದಾಗ್ತೈತೆ, ಏನಪ್ಪ ಅತ್ಯಾಚಾರಗಳಾಗ್ತೈತೆ. ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ಅತ್ಯಾಚಾರ ಆಗಿ ಕೊಲೆ ಮಾಡ್ತವ್ರೆ, ಅದ್ಯಾವುದು ನಿಮ್ಮ ಕಣ್ಣಿಗೆ ಕಾಣಿಸೋದೇ ಇಲ್ವಾ? ಯಾಕೆ ಅವ್ರು ಯಾರು ಸೆಲೆಬ್ರಿಟಿ ಅಲ್ಲ ಅಂತನಾ? ನಿಮಗೇನು ಸೆಲೆಬ್ರಿಟಿ ಆದರೆ ಮಾತ್ರ ಅವರಿಗೆ ವ್ಯಾಲ್ಯೂ. ಈಗ ಮರ್ಮಾಂಗದ ಫೋಟೋ ಕಳಿಸ್ದೋನು, ಆಮೇಲೆ ಬ್ಯಾಡ್ ಬ್ಯಾಡ್ ಮೆಸೇಜ್ ಮಾಡ್ದೋನು, ಒಂದೇ ಅಕೌಂಟ್ ಅಂದರೆ ಒಂದು ಅಕೌಂಟ್ ಬ್ಲಾಕ್ ಮಾಡಿದ್ರೆ ಮತ್ತೆ ಮತ್ತೆ ಫೇಕ್ ID ಮಾಡ್ಕೊಂಡು ಮಾತಾಡ್ದವನಿಗೆ ಏನು ಇಲ್ಲವೇ ಇಲ್ಲ. ಅಮಾಯಕ ಸತ್ತೋಗ್ಬಿಟ್ನಲ್ಲ ಅಮಾಯಕ, ಅದನ್ನು ಕರ್ಕೊಂಡು ಬಂದು ಪ್ರಶ್ನೆ ಮಾಡಿದಾಗ ಏನಾಯ್ತೋ ಅದು ಯಾರಿಗೂ ಗೊತ್ತಿಲ್ಲ. ಏಕೆಂದರೆ ಅಲ್ಲಿ ಯಾರೂ ಇಲ್ವೂ ಇಲ್ಲ. ಇದ್ದವರು ಹೇಳ್ಬೇಕು, ಇದ್ದವರು ಬಾಯ್ ಬಿಡಬೇಕು, ಅದು ಕೋರ್ಟಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಮಾಡ್ಕೋತಾರೆ. ಇದ್ದವರು ನೀವೇ ಅನ್ನೋ ಥರ ಮಾತಾಡ್ತೀರಾ, ಇದ್ದೋರು ನೀವೇ ಕಣ್ಣಾರೆ ನೋಡಿದ್ದೀರಾ, ಕಿವಿಯಾರೆ ಕೇಳಿಸ್ಕೊಂಡಿದ್ದೀರಾ ಅನ್ನೋದನ್ನ ಮಾತಾಡ್ತೀರಾ. ಎಷ್ಟೋ ಸರಿ ಅನ್ಕೊಂತೀವಿ ಕಣ್ಣಾರೆ ನೋಡಿದೆ ಸುಳ್ಳು ಅಂತ ಅನ್ಕೊಂತೀವಿ, ಅದರಲ್ಲಿ ನೀವು ಎಕ್ಸ್ಟ್ರಾಡಿನರಿಯಾಗಿ ಮಾತಾಡ್ತೀರಾ. ನಾನಿಲ್ಲಿ ಯಾವುದೇ ಫ್ಯಾನ್ಸ್ ವಾರ್ನ ತತ್ತಲ್ಲ, ಅಜಿತ್ ಸರ್ ನೀವು ಫ್ಯಾನ್ಸ್ ವಾರ್ನ ತತ್ತಿದ್ದೀರಾ. ಇಲ್ಲಿ ಅಪ್ಪು ಸರ್, ಅಪ್ಪು ಅವರು ದೇವರು, ಅವ್ರ ಬಗ್ಗೆನೂ ಮಾತಾಡೋ ರೈಟ್ಸ್ ನಿಮಗಿಲ್ಲ. ಕಂಪ್ಯಾರಿಸಮ್ ಬೇಡ. ಅಪ್ಪು ಸರು ಅವರೇನೋ ನೆಮ್ಮದಿಯಾಗಿದ್ದಾರೆ, ಅವರೆಲ್ಲ ಅವ್ರ ಅಭಿಮಾನಿಗಳು ಅಂದ್ಕೊಂಡಿರ್ತಾರೆ ನಮ್ಮ ಸುತ್ತಮುತ್ತನೇ ಇದ್ದಾರೆ ಅಂತ. ಅವ್ರ ಅಭಿಮಾನ ಅವರಿಗೆ, ಇವ್ರ ಅಭಿಮಾನ ಇವರಿಗೆ. ಫ್ಯಾನ್ಸ್ ವಾರ್ ಮಾತ್ರ ತರೋದಕ್ಕೆ ಹೋಗ್ಬೇಡಿ. ನಿಮ್ದು ಎಷ್ಟೈತೆ ಸೋಷಲ್ ವರ್ಕ್ ಅಷ್ಟೇ ಮಾಡಿ. ನೀವು ಕರೆಕ್ಟಾಗಿ ನ್ಯಾಯ ದೊರಕಿಸ್ಲೇಬೇಕು ಅಂತ ಪಣ ತೊಟ್ಟು ನಿಂತರೆ ಕರ್ನಾಟಕದಲ್ಲಿ ಯಾವುದು ಕೇಸ್ಗಳೇ ಆಗಲ್ಲ. ಇಲ್ಲಿಗೆ ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ ಯಾವ್ಯಾವ ಕೇಸ್ಗಳು ಏನೇನಾಗಿರುತ್ತೆ ಅಂತ. ಅದ್ರ ಬಗ್ಗೆ ಎಲ್ಲ ನ್ಯಾಯ ಕೊಡ್ಸೋಕ್ಕೆ ನಿಮ್ಗೆ ಆಗಲ್ಲ, ಏಕೆಂದರೆ ಅವ್ರು ಯಾರು ಸೆಲೆಬ್ರಿಟೀಸ್ ಅಲ್ಲ ಅಲ್ವಾ?
ಏನೇ ಆಗಲಿ ನ್ಯಾಯ ಎಲ್ರಿಗೂ ಒಂದೇ ಥರ ಕೊಡ್ಸೋನಾಗಿರ್ಬೇಕು. ಅವನು ನಿಜವಾದ ಗಂಡಸ್ತನ ಇರೋನು, ನಿಜವಾದ ಗಂಡಸು. ಯಾರೋ ಒಬ್ರು ಸಿಕ್ಬಿಟ್ಟವ್ರೆ ಸೆಲೆಬ್ರಿಟಿ ಅಂತ ಉಜ್ಜಾಕದಲ್ಲ. ಒಂದೇ ಒಂದ್ಸರಿ ತೋರಿಸ್ರಯ್ಯ, ಯಾಕೆ ಅಮಾಯಕ ಆಗ್ಬಿಟ್ನ ಅವನು? ಅವನು ಕರೆಕ್ಟಾಗಿ ಇದ್ದಿದ್ರೆ ಅವನ ಹೆಂಡ್ತಿ, ನನ್ನ ಹೆಂಡ್ತಿ ಪ್ರೆಗ್ನೆಂಟು, ನನ್ನ ಹೆಂಡ್ತಿ, ನನ್ನ ಮಕ್ಕಳು, ನನ್ನ ಫ್ಯಾಮಿಲಿ ಅನ್ನಂಗಿದ್ರೆ ಇನ್ನೊಂದು ಹುಡ್ಗಿಗೆ ಯಾಕಯ್ಯ ಅವ್ನು ಬ್ಯಾಡ್ ಕಮೆಂಟ್ಸ್ ಮಾಡ್ತಿದ್ದ? ಇದಕ್ಕೆ ಆನ್ಸರ್ ಮಾಡಿ. ನಾನಿಲ್ಲಿ darshan ಸರ್ ಪರ ವಹಿಸ್ಕೊಂಡು ಮಾತಾಡ್ತಿದ್ದೀನಿ ಅಂತಲ್ಲ, ಇಲ್ಲ ಅವ್ನ ಪರ ನೆಗೆಟಿವ್ ಆಗಿ ಮಾತಾಡ್ತಿದ್ದೀನಿ ಅಂತಲ್ಲ. ಒಂದ್ಸರಿ ಜನರಲ್ ಆಗಿ ಯೋಚನೆ ಮಾಡಿ. ಏಕೆ ಯೋಚನೆ ಮಾಡಕ್ ಬತ್ತಲ್ವಾ? ಇನ್ಯಾವಳೋ ಅಂತಾಳೆ ಕಿತ್ತೋದೋರು ಡ್ಯಾಶು ಡಿ ಬಾಸ್ ಫ್ಯಾನ್ಸು, ನೀನೇ ದೊಡ್ಡ ಕಿತ್ತೋದ್ ಛತ್ರಿ ಮುಂಡೆ, ನೀನು ಏನು ಎಲ್ರ ಬಗ್ಗೆ ಮಾತಾಡ್ತೀಯ ನೀನು? ನಿನ್ನ ಮುಖ ನೋಡಿದ್ರೆ ಒಂದು ಸೆಕೆಂಡ್ ಊಟ ಮಾಡಕ್ ಮನ್ಸಾಗಲ್ಲ ಅಂಥವಳು. ಅಲ್ಲ, ಆಯಿತು, ಸಾರಿ, ತಪ್ಪಾಯಿತು, ಏನೋ ನೆಗೆಟಿವ್ ಆಗಿ ಮಾತಾಡಿದ್ದು. ನೆಗೆಟಿವ್ ಆಗಿ ಮಾತಾಡಂಗೆ ಮಾಡ್ತಿರೋದು ನೀವೇ. ಅಷ್ಟು ಕೋಪ ಬರ್ತೈತೆ, ಮಾತಾಡಬಾರ್ದು ಮಾತಾಡಬಾರ್ದು ಅಂತ ನಾವು ಎಷ್ಟು ಅಂತ ಸಹಿಸ್ಕೊಳ್ಳೋದು? ನೀವು ಮಾತಾಡ್ರಿ, ಫ್ಯಾನ್ಸ್ಗೆಲ್ಲ ಏನಕ್ಕೆ ಬೈತೀರಾ? ಆಯಿತು, ನಿಮ್ಮ ವಿಷಯಕ್ಕೆ ಬರ್ತೀನಿ. ಈಗ ನೀವು ಮಾತಾಡ್ತೀರಾ, ನಿಮ್ಮ ಮನೆಯವ್ರು ಏನಾದರೂ ಮಾತಾಡ್ತಾರಾ? ಇಲ್ಲ ತಾನೇ. ನೀವು ಮಾತಾಡೋ ಮಾತುಗಳಿಗೆ ನಿಮ್ಮ ಒಂದ್ಸತಿ ನಿಮ್ಗೆ ಬಂದಿರೋ ಪೋಸ್ಟರ್ಗಳಿಗೆ ಕಮೆಂಟ್ ಚೆಕ್ ಮಾಡಿ. ಪ್ರೈವೇಟ್ ಅಕೌಂಟ್ ಮಾಡ್ಕೊಂಡಿದಾರಲ್ಲ, ಪ್ರೈವೇಟ್ ಅಕೌಂಟಲ್ಲ ಪಬ್ಲಿಕ್ ಅಕೌಂಟ್ ಬಿಟ್ಬಿಟ್ಟು ನಿಮ್ಮ ಬಂದೈತಲ್ಲ ಅದನ್ನು ಚೆಕ್ ಮಾಡಿ. ನಿಮ್ಮ ಮನೆಯವರು ಪಾಪ ನೇಣಾಕೊಂಡು ಸತ್ತೋಗೋರು ನೀವು ಮಾತಾಡೋ ಮಾತುಗಳಿಗೆ. ನೀವೇನು ಕೋರ್ಟಾ, ನೀವೇನು ಪೊಲೀಸಾ, ಇಲ್ಲ ನೀವೇನು ಜಡ್ಜಾ? ನೀವೇ ನೀವೇ ತೀರ್ಮಾನ ಮಾಡ್ಬಿಡೋದಕ್ಕೆ? ಒಬ್ಬರು ಮನುಷ್ಯ ಕಣ್ರಿ ಅವ್ರೂ, ಅವ್ರಿಗೂ ಫೀಲಿಂಗ್ಸ್ ಅಂತ ಇರುತ್ತೆ. ಸೆಲೆಬ್ರಿಟೀಸು ನಾರ್ಮಲ್ ಪೀಪಲ್ದ ಬಿಟ್ಬಿಡೋದು, ಸೆಲೆಬ್ರಿಟಿಗಳ್ದು ಇಟ್ಕೊಂಡು ಉಜ್ಜಾಡೋದು. ನಾಚಿಕೆ ಆಗಬೇಕು ನಿಮ್ಮ ಜನ್ಮಕ್ಕೆ. ನಿಮ್ಮಂಥವ್ರೆಲ್ಲ ರಿಪೋರ್ಟರ್ ಏನು ಜರ್ನಲಿಸಮ್ ಮಾಡಿರ್ತೀರಾ ನೀವು? ಏನು ಜರ್ನಲಿಸಮ್ ಮಾಡಿದ್ರೆ ನಿಮ್ಮ ಜರ್ನಲಿಸಮಲ್ಲಿ ಇದನ್ನೇ ಹೇಳ್ಕೊಟ್ಟಿರೋದು? ಯಾರು ದುಡ್ಡು ಕೊಡ್ತಾರೆ ಅವರಿಗೆ ಅವ್ರ ಕಡೆ ಜೈ ಅನ್ನು ಅಂತ, ಇಲ್ಲ ನಿನ್ಗೆ ಯಾರು ಬೈದಿರ್ತಾರೆ ಅವ್ರನ್ನ ದ್ವೇಷ ಮಾಡು ಅಂತ. ನ್ಯಾಯ ಎಲ್ರಿಗೂ ಒಂದೇ ಥರ ಇರಬೇಕು. ಹೆಂಗಿರ್ಬೇಕು ಅಂತ ಅಂದರೆ, ಅವನು ನಮಗೆ ಬೈದಿರ್ತಾನ, ನಮಗೆ ಹೊಡೆದಿರ್ತಾನ, ಆದರೆ ತಪ್ಪು ಮಾಡಿರಲ್ವಾ, ಅದನ್ನು ಪ್ರೂವ್ ಮಾಡಬೇಕು. ನಿಮಗೇನು ಪ್ರೂವ್ ಮಾಡಬೇಕು, ಏನು ಪ್ರೂವ್ ಮಾಡಬೇಕು? ನ್ಯಾಯ ಯಾವ ಕಡೆ ಐತೆ ಅದನ್ನು ಪ್ರೂವ್ ಮಾಡಬೇಕು. ಇಷ್ಟೇ ಮಾತಾಡಬೇಕು, ಇಷ್ಟುದ್ದ ಮಾತಾಡೋದಲ್ಲ. ಇಷ್ಟುದ್ದ ಮಾತಾಡಿದ್ರೆ ಒಂದಿನ ಕೇಳ್ತಾರೆ ಜನ, 2 ದಿನ ಕೇಳ್ತಾರೆ, ಮೂರನೇ ದಿನಕ್ಕೆ ಅವ್ರಿಗೂ ಬೇಜಾರಾಗ್ಬಿಡುತ್ತೆ. ಈಗ ಯಾರಿರ್ತಾರೆ ಬೇರೆ ಫ್ಯಾನ್ಸ್ ಫಾಲೋವರ್ಸ್ಗಳಿರ್ತಾರಲ್ಲ, ಥೂ ಇವ್ರು ಏನಪ್ಪ ನ್ಯೂಸ್ ಚಾನಲ್ ಅವರು ಅನ್ನಂಗೆ ಆಗ್ಬಿಟ್ಟಿದ್ದೀರಾ ನೀವು. ಥೂ, ನಾಚಿಕೆ ಆಗದೇ ಇಲ್ವೇನೋ ನಿಮಗೆ, ನಿಲ್ಸೋದೇ ಇಲ್ವೇನೋ. ಅದೇನೋ ಈ ಮಾಡಿಲ್ದೇ ಇರೋ ಕೊಲೆನ ಮಾಡೋರೆ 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 ಅಂದ್ಬಿಟ್ಟು ಅಜಿತ್ ಸರ್ ನಿನಗೆ ಹೇಳ್ತಾ ಇರೋದು. ಅವ್ರು ಯಾರದು ಪಾಪ ಅನ್ಯಾಯವಾಗ ಒಯ್ದು ಅವರ ಆ ಹುಡುಗನ ಅವ್ರ ಅಪ್ಪ ಸತ್ತೋಗ್ಬಿಟ್ರು. ಅವರಪ್ಪ ಪಾಪ ನೋಡೋಕ್ಕೂ ಯಾರು ಇಲ್ಲ. ನಿಮ್ಮ ಕಿತ್ತೋದ್ ನ್ಯೂಸ್ ಚಾನಲಿಂದಾನೇ ಇಷ್ಟೆಲ್ಲ ಆಯ್ತಾ ಇರೋದು, ನಿಮ್ಮ ಕಿತ್ತೋ ಮೀಡಿಯಾದಿಂದನೇ ಇಷ್ಟೆಲ್ಲ ಆಯ್ತಾ ಇರೋದು. ನಾನಾದ್ರೂ ಸೋಷಲ್ ಮೀಡಿಯಾದವ್ರಿಗೆ ಒಂದೇ ಒಂದು ಹೇಳಕ್ಕೆ ರಿಕ್ವೆಸ್ಟ್ ಮಾಡ್ತೀನಿ ಅಂತಂದರೆ, ಇದೆಲ್ಲ ಏನಕ್ಕೆ ಆಗ್ತೈತೆ? ಎಲ್ಲ ಫ್ರೀ ಬಿಟ್ಟಿರೋದಕ್ಕೆ ಆಗ್ತೈತೆ ಅಷ್ಟೇ. ಇನ್ನು ನೆಟ್ಟು ಗಿಟ್ಟು ಎಲ್ಲ ಆಗಿನ ಕಾಲ್ದಂಗೆ 10 ರೂಪಾಯಿ ಒಂದು ಮೆಸೇಜಿಗೆ ಕಟ್ಟಾಗುತ್ತೆ, ಒಂದು ಕಾಲ್ಗೆ 10 ರೂಪಾಯಿ ಕಟ್ಟಾಗುತ್ತೆ ಅಂದರೆ ಯಾರೂ ಮೆಸೇಜ್ ಮಾಡಲ್ಲ, ಯಾರೂ ಬ್ಯಾಡ್ ಕಮೆಂಟ್ಸ್ ಮಾಡಲ್ಲ. ಅದರಲ್ಲೂ ಇತ್ತೀಚೆಗಂತೂ ನಮ್ಮ ಹೆಣ್ಮಕ್ಳುಗಳಿಗಂತೂ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ದಂಗೆ ಆಗ್ಬಿಟ್ಟೈತೆ. ಅವ್ರು ಹಾಕೋ ಶಾರ್ಟ್ ಡ್ರೆಸ್ಗಳು, ತೋರಿಸೋ ಎಕ್ಸ್ಪೋಸ್ಗಳು, ಪಾಪ ಅಮಾಯಕರು ಚಿಕ್ಕ ಚಿಕ್ಕ ಮಕ್ಳುಗಳು ಬಲಿ ಆಯ್ತಾ ಇದ್ದಾರೆ. ಹೆಣ್ಮಕ್ಳು ಲಕ್ಷಣವಾಗಿ ಬಟ್ಟೆ ಹಾಕೊಳ್ಳೋದು ಕಲೀರಿ, ಹೆಣ್ಮಕ್ಳು ಲಕ್ಷಣವಾಗಿರಿ, ಲಕ್ಷಣವಾಗಿದ್ದಷ್ಟು ಚೆಂದಾನೇ ಹೆಣ್ಮಕ್ಳು. ನೀವುಗಳೆಲ್ಲೋ ಒಂದು ಕಡೆ ಮಾಡೋದು, ಇನ್ಯಾರೋ ಬಲಿಯಾಗೋದು, ಈ ಥರ ಎಲ್ಲ ತಪ್ಪು ಎಲ್ರದ್ದು ಇದ್ದೇ ಇರುತ್ತೆ. ನಾವು ಕರೆಕ್ಟಾಗಿರಬೇಕು, ಬೇರೆಯವ್ರು ಇನ್ನೊಬ್ರು ನಮ್ಮ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಬಾರ್ದು ಅಂತ ಅಂದರೆ ಅದನ್ನು ಸ್ವಲ್ಪ ಮೈಂಡಲ್ಲಿ ಇಟ್ಕೊಂಡು ನೀವು ಕರೆಕ್ಟಾಗಿರಿ. ಯಾರು ತಪ್ಪು ಯಾರು ಸರಿ ಅಂತ ಹೇಳೋಕ್ಕಾಗಲ್ಲ, ಪ್ರಪಂಚನೇ ಅಷ್ಟು ವರ್ಸ್ಟ್ ಆಗ್ಬಿಟ್ಟೈತೆ. ಒಂದ್ಸರಿ ಎಲ್ಲ ಹೆಣ್ಮಕ್ಳು ಸ್ವಲ್ಪ ನಿಮ್ಮ ಬಟ್ಟೆಗಳ ಬಗ್ಗೆ ನಿಮಗೆ ಜ್ಞಾನ ಇರಲಿ. ಏನೋ ಇವತ್ತು ಒಂದು ಲೈಕ್ಸ್ ಬರ್ಬೋದು, ಒಂದು ಕಮೆಂಟ್ಸ್ ಬರ್ಬೋದು, ಈ ಥರ ಪ್ರಾಣಗಳು ಹೋಗ್ತವೆ. ಅದ್ರ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಿ. ಏನೋ ಫಾರಿನ್ ಅಲ್ಲ ಇದು, ನಮ್ಮ ಕರ್ನಾಟಕ. ಕರ್ನಾಟಕದಲ್ಲಿ ಹೆಂಗಿರ್ಬೇಕು ಹಂಗೆ ಇರಿ. ಫಾರಿನವರೇನೆ ಇವಾಗ ರಾಧಾ ಕೃಷ್ಣ ಅಂತ ಎಷ್ಟು ಚೆನ್ನಾಗಿ ವಿಡಿಯೋ ಮಾಡಾಕ್ತಾರೆ ಸೀರೆಗಳು ನೋಡಿಕೊಂಡು. ಅದ್ರಲ್ಲಿ ನೀವೆಷ್ಟು ವರ್ಸ್ಟಾಗಿ ಡ್ರೆಸ್ಗಳು ಹಾಕೊಂಡು ರೀಲ್ಸ್ ಮಾಡ್ತೀರಾ, ಯಪ್ಪ ಮೈ ಮೇಲೆ ಇಷ್ಟಿಷ್ಟು ಬಟ್ಟೆ ಇರಲ್ಲ. ಅದನ್ನೆಲ್ಲ ನೋಡಿದ್ರೆ ಅಸಹ್ಯ ಫೀಲ್ ಆಗುತ್ತೆ, ಕಮೆಂಟ್ ಮಾಡೋಕ್ಕೆ ಥೂ ಅನಿಸುತ್ತೆ. ಈಗ ಫ್ಯಾಮಿಲಿ ಜೊತೆ ನೋಡಿಕೊಂಡು ಏನೋ ನೋಡ್ತಾ ಇರ್ತೀವಿ, ಸಡನ್ಲಿ ಆ ಥರ ಫೋಟೋಸ್ಗಳು ಬಂದಾಗ ನಮಗೆ ಮೆಟ್ಟು ತೊಗೊಂಡು ನೋಡ್ದಂಗೆ ಆಗುತ್ತೆ. ಎಲ್ಲರೂ ಇರ್ತಾರೆ, ಮೈ ತುಂಬ ಬಟ್ಟೆ ಹಾಕ್ರಿ, ಜೀನ್ಸ್ ಹಾಕ್ರಿ, ಫುಲ್ ಜೀನ್ಸ್ ಹಾಕ್ರಿ, ಫುಲ್ ಶಾರ್ಟ್ ಟಾಪ್ ಹಾಕಿ, ಅದು ಬಿಟ್ಬಿಟ್ಟು ಹಿಂಗೆ ಹೊಟ್ಟೆ ಕಾಣೋದಂತೆ, ಕಾಲೆಲ್ಲ ಕಾಣೋದಂತೆ, ಆ ಥರ ಎಲ್ಲ ಬಟ್ಟೆ ಹಾಕೋದು ತಪ್ಪು. ದಯವಿಟ್ಟು ನಿಮ್ಮ ಇದು ನಿಮ್ಮ ಹೆಣ್ಮಕ್ಳುಗಳು ನೀವೆಷ್ಟು ಏನೋ ಸಂಸ್ಕೃತಿಯಾಗಿರ್ತೀರೋ ಅಷ್ಟೇ ಸಂಸ್ಕೃತವಾಗಿ ನಮ್ಮ ರಾಜ್ಯನೂ ಇರುತ್ತೆ. ಎಷ್ಟು ನೀವು ನೀಟಾಗಿರ್ತೀರೋ ಅಷ್ಟೇ ನೀಟಾಗಿ ನಮ್ಮ ರಾಜ್ಯ ಇರುತ್ತೆ. ಹಿಂಗೆ ಯಾರ್ಯಾರ್ದೋ ಕೈಯಲ್ಲಿ ಸರ್ಕಾರ ಗೌರ್ಮೆಂಟ್ ಕೊಟ್ಬಿಟ್ಟು ಇವಾಗ ಪೆಟ್ರೋಲ್ ರೇಟ್ ಜಾಸ್ತಿ ಆಯಿತು, ಅದು ಜಾಸ್ತಿ ಆಯಿತು, ಇದು ಜಾಸ್ತಿ ಆಯಿತು, 2000 ಕೊಡ್ತವ್ರೆ, 4000 ಹೋಗ್ತೈತೆ, ಅದು ಯಾರಿಗೂ ಗೊತ್ತಾಗಲ್ಲ. ಯೂನಿಟ್ ಫ್ರೀ ಅಂತಾರೆ, ನಮ್ಮನೇಲೇ ಇನ್ನು ಏನೋ 500-600 ರೂಪಾಯಿ ಕರೆಂಟ್ ಬಿಲ್ ಬರುತ್ತೆ. ನಾರ್ಮಲಾಗೇ 200-300 ಕರೆಂಟ್ ಬಿಲ್ ಬರ್ತಿತ್ತು, ಈಗ 600-700 ಬರೋ ರೇಂಜಿಗೆ ಆಗೈತೆ. ಪೆಟ್ರೋಲ್ ರೇಟ್ ನೋಡಿದ್ರೆ ಜಾಸ್ತಿ, ಅಕ್ಕಿ ಬೇಳೆ ಆಳು ಮುಳು ಎಲ್ಲ ರೇಟ್ ಜಾಸ್ತಿ ಆಗೈತೆ. ಫ್ರೀಯಾಗಿ ಬಿಟ್ಟೋರೆ ಎಷ್ಟು ದಿನ ಓಡಾಡ್ತೀರಾ? ಎಷ್ಟು ದಿನ ಓಡಾಡೋಕ್ಕಾಗ್ಬಿಡುತ್ತೆ? ಈ ಇಂಥ ಎಜುಕೇಟೆಡ್ಗಳಿಗೆ ಕೊಡಿ ನಿಮ್ಮ ಅಧಿಕಾರನ. ನಿಮಗೆ ಓಟಿರೋದು ನಿಮ್ಮ ಇದಕ್ಕೆ, ಏನೋ ನಿಮ್ಮ ಇವ್ರನ್ನ ಸಂಪಾದನೆ ಮಾಡೋದಕ್ಕೆ, ನಮ್ಮನ್ನು ತುಳಿಯೋದಕ್ಕಲ್ಲ. ಎಷ್ಟು ಕೊಲೆಗಳು ನಡೀತೈತೆ ಅದನ್ನ ಯಾರೂ ಕೇಳಲ್ಲ, ಎಷ್ಟು ಏನೋ ಅತ್ಯಾಚಾರಿಗಳಾಯ್ತೈತೆ ಯಾವುದು ಕೇಳಲ್ಲ, ಯಾರು ಏನೂ ಕೇಳಲ್ಲ. ಒಂದು ಸೆಲೆಬ್ರಿಟಿ ಇವ್ರನ್ನ ಹಿಡ್ಕೊಂಡು ರುಬ್ಬಾಕ್ತಿದ್ದೀರಾ, ಹಾಕಿ ಅದು ಎಷ್ಟು ದಿನ ಹಾಕ್ತೀರಾ ಹಾಕಿ. ಅವ್ರು ನಿರಪರಾಧಿ ಅಂತ ಬಂದಾಗ ನಿಮಗೆ ನಿಮ್ಮ ಜೋಡು ತೊಗೊಂಡು ಹೊಡೆದಂಗೆ ಅನ್ನಿಸ್ತದೆ. ಅದಾಗಬೇಕು, ಅದಾಗೋವರೆಗೆ ವೆಯ್ಟ್ ಮಾಡೋಣ, ಕಾಯೋಣ. ಕಾದಂಥ ಇದು ಟೈಮಿಗೆ ಎಲ್ಲ ಕಾಯೋದ್ರಲ್ಲೂ ಒಂದು ಸ್ವಲ್ಪ ಸುಖ ಇರುತ್ತೆ, ಕಾಯೋಣ. ಇಲ್ಲಿ ಯಾರ್ದು ಸತ್ಯ ಸಾರಾಂಶ ಅಂತ ತಿಳ್ಕೊಳ್ಳೋದು ಕಾಯೋಣ. ಯಾರು ನೆಗೆಟಿವ್ ಆಗಿ ಕಮೆಂಟ್ ಮಾಡಬೇಡಿ, ಬಿಟ್ಬಿಡ್ರಿ ಎಲ್ಲ. ನೀವು ನೆಗೆಟಿವ್ ಆಗಿ ಕಮೆಂಟ್ ಹಾಕ್ದಷ್ಟು ರಿಪ್ಲೈಗಳು ಜಾಸ್ತಿ ಐತೆ, ರಿಪ್ಲೈ ಜಾಸ್ತಿ ಆದಷ್ಟು ಜಗಳಗಳು ಜಾಸ್ತಿ ಆಗುತ್ತೆ. ಬೇಡ, ನೆಗೆಟಿವ್ ಕಮೆಂಟ್ಸೇ ಬೇಡ. ನಿಮ್ ಏನು ಸೋಷಿಯಲ್ ಮೀಡಿಯಾ ನೋಡ್ಕೊಂತೀರಾ ಸುಮ್ಮನಾಗಿ ಕಮೆಂಟ್ಸ್ ಹಾಕೋದ್ರಿಂದ ಈಗ ನಿಮಗೂ ಏನೂ ಆಗಲ್ಲ, ಅವ್ರಿಗೂ ಏನೂ ಆಗಲ್ಲ. ಅವ್ರಿಗದು ಅಭ್ಯಾಸ ಆಗ್ಬಿಟ್ಟೈತೆ, ನಿಮ್ಗದು ಸುಮ್ಮನೆ ಹೊಸ್ತು ಅನ್ನಂಗೆ ಆಗಲ್ಲ. ಸುಮ್ಮನೆ ಹಿಂಗೆ ಏನೋ ಮಾಡೋಕ್ಕೋಗಿ ಏನೋ ಆಗಿ ಒಂದು ಪ್ರಾಣನೇ ಹೋಯ್ತು ಅಂದರೆ, ಈಗ ಮನೆಗೆ ಮೇಯ್ನ್, ಈಗ ನಿಮ್ಮ ಮನೇಲಿ ನಿಮ್ಮ ಯಾರದು ದೊಡ್ಡದಾಗಿ ಯಾರು ಇರ್ತಾರೆ ಅಂದ್ಕೊಳ್ಳಿ, ಅವ್ರ ಪ್ರಾಣನೇ ಹೊಂಟೋಯ್ತು ಅಂದಾಗ ಮನೇಲೂ ಯಾರು ಸಹಿಸ್ಕೊಳಕ್ಕಾಗಲ್ಲ. ಹಿಂಗೆ ಅನ್ಎಕ್ಸ್ಪೆಕ್ಟೆಡಾಗಿ ಏನೋ ಆಗೋಕ್ಕೋಗಿ ಏನೋ ಆಗೋಯ್ತು ಅಂದರೆ ಈಗ ಅವ್ರ ಮನೆಗೆ ಯಾರು ಯಾರು ಹೊಣೆ ಅಲ್ವಾ? ಆ ಥರನೂ ಯೋಚನೆ ಮಾಡಬೇಕು, ಈ ಥರನೂ ಯೋಚನೆ ಮಾಡಬೇಕು, ಎಲ್ಲ ಥರನೂ ಯೋಚನೆ ಮಾಡಿ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲಿ. ಹಂಗಂತ ತಪ್ಪು ಮಾಡಿಲ್ಲದೆ ಇರೋರಿಗೆ, ನಿರಪರಾಧಿಗಳಿಗೆಲ್ಲ ಆರೋಪಿ ಮಾಡೋಕ್ಕೆ ಹೋಗಬೇಡಿ, ಅಪರಾಧಿ ಮಾಡೋಕ್ಕೆ ಹೋಗಬೇಡಿ. ನ್ಯೂಸ್ ಚಾನಲ್ ಅವರು, ಮಿಸ್ಟರ್ ಅಜಿತ್ ಅವರೇ, ನಿಮಗೆ ಹೇಳ್ತಾ ಇರೋದು, ನಿಮ್ಮ ಮೇಲೆ ಕರ್ನಾಟಕ ಜನತೆಗೆ ಒಳ್ಳೆ ಅಭಿಪ್ರಾಯ ಐತೆ, ಅದನ್ನು ಉಳಿಸ್ಕೊಳ್ಳಿ. ಇಲ್ಲ ಬಾಯಿ ಮುಚ್ಕೊಂಡು ಮನೇಲಿ ಬಿದ್ದಿರಿ. ನಿಮ್ಗೆ ಯಾರ್ರೀ ರಿಪೋರ್ಟರ್ ಅಂತ ಹೆಸರು ಕೊಟ್ಟಿದ್ದು? ಹಿಂಗೆ ಸಿಕ್ದಂಗೆ ಬಾಯಿಗೆ ಬಂದಿದ್ದು ಒದ್ರಕ್ಕೆ ನಿಮಗೆ ಜರ್ನಲಿಸಮ್ ಕಲಿಸಿದ್ದಾ? ಇಷ್ಟೇ ಅದು ಎಷ್ಟು ಜನಕ್ಕೆ ಅದು ಯಾವ್ಯಾವ ಥರ ಏಮಾರ್ಸಿದ್ದೀರ? ನಿಮ್ಗೆ ಅಷ್ಟು ಸೋಷಲ್ ಮೀಡಿಯಾದಲ್ಲಿ ವರ್ಕ್ ಮಾಡಲೇಬೇಕು ಅನ್ಸಿದ್ರೆ ನ್ಯಾಯ ಕೊಡಿಸಿ, ಎಲ್ಲರಿಗೂ ನ್ಯಾಯ ಕೊಡಿಸಿ. ಸೆಲೆಬ್ರಿಟಿ ಅನ್ನೋದನ್ನ ಬಿಟ್ಬಿಟ್ಟು ನ್ಯಾಯ ಕೊಡಿಸ್ರಿ, ತೂಕ ಹಾಕ್ರಿ ಎರಡೂ, ಯಾವ್ದು ತಪ್ಪು ಅಂತ ನಿಮಗೆ ಗೊತ್ತೈತೆ. ಸತ್ತೋಗ್ಬಿಟ್ರೆ ಅಮಾಯಕ ಅಲ್ಲ, ಅವ್ರು ಮಾಡಿರೋ ತಪ್ಪು ಹಂಗೆ ಇರುತ್ತೆ. ಏನೋ ನಿಮ್ಗಳಿಗೆ ಅನ್ನಿಸ್ಬೇಕು ದೊಡ್ಡೋರು ಅಂತ ದೊಡ್ಡ ಸ್ಥಾನದಲ್ಲಿದ್ದೀರಾ, ನಿಮ್ಮ ಯೋಗ್ಯತೆಗೆ ನೀವೇ ಅನ್ಕೋಬೇಕು. ಥೂ, ನಮಗಂತೂ ಮೊಬೈಲ್ ಆನ್ ಮಾಡೋಕ್ಕೆ ಅಸಹ್ಯ ಆಗ್ಬಿಟ್ಟೈತೆ. ಏ ನಾಚಿಕೆಟ್ಗಳಲ್ಲಿ ನಾಚಿಕೆಟ್ ಜನ, ಥೂ.